ಶ್ರೀನಿವಾಸ್ ಪ್ರಸಾದ್ ನಾವು ಬಹಳ ಲಾಂಗ್, ಬಹಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವರು ಬಿಜೆಪಿಗೆ ಹೋಗಿದ್ರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಮತ್ತು ಈಗ ರಿಟೈರ್ ಆಗ್ಬಿಟ್ಟಿದ್ದಾರೆ. ರಿಟೈರ್ಡ್ ಆದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ರಿಟೈರ್ಡ್ ಆದಮೇಲೆ ಮಾತಾಡ್ಸೋಣ ಮತ್ತು ಅವರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದೆ.
ರಾಜಕೀಯವಾಗಿ ಏನಾದ್ರು ಸರ್, ರಾಜಕೀಯವಾಗಿ ಏನಾದ್ರು ಬೆಂಬಲ ಕೇಳಿ?
ಇಲ್ಲ ಇಲ್ಲ, ರಾಜಕೀಯವಾಗಿ ಏನು ಚರ್ಚೆ ಮಾಡಿ, ಯಾಕೆಂದರೆ ಅವರು ಎಲ್ಲೂ ಕ್ಯಾಂಪೇನ್ ಬರಲ್ಲ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿಬಿಟ್ಟಿದ್ದಾರೆ. ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅವ್ರು ರಾಜಕೀಯ ಚರ್ಚೆ ಮಾಡಲಿಲ್ಲ ನಾನು.
ಅಲ್ಲ, ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ?
ಅಲ್ಲಪ್ಪ, ರಾಜಕೀಯವಾಗಿ ಯಾವ ಪಕ್ಷಕ್ಕೂ ಬೆಂಬಲ ಕೊಡಲ್ಲ ಅಂತಂದ್ಮೇಲೆ, ಯಾವ ಪಕ್ಷದ ಪರವಾಗೂ ವೋಟ್ ಕೇಳಲ್ಲ ಅಂದಮೇಲೆ ರಾಜಕೀಯ ಚರ್ಚೆ ಮಾಡೋದ್ರಿಂದ ಪ್ರಯೋಜನ ಏನು? ಅವರು ಏನು ಹೇಳಿದ್ದೀನಿ ಅಂತಂದರೆ, ನೀವು ಕಾಂಗ್ರೆಸ್ನಲ್ಲಿ ಇದ್ದವರು ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ.
Thank you sir.
Nandini, BharathNewstv, Mysore.